Taste Daily. Taste the Daily.
ತಾರಕಕ್ಕೇರಿದೆ Belagavi DCC bank ಚುನಾವಣೆಯ ಫೈಟ್. ಎದೆಗೆ ಒದ್ದು ಡಿಸಿಸಿ ಬ್ಯಾಂಕ್ ಸಾಲ ರೈತರಿಗೆ ಕೊಡಿಸ್ತೀನಿ ಎಂದ ಕತ್ತಿ. ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜೊಲ್ಲೆ ಟೀಕಿಸುವ ಭರದಲ್ಲಿ ನಾಲ್ಗೆ ಹರಿಬಿಟ್ಟಿದ್ದಾರೆ ರಮೇಶ್ ಕತ್ತಿ. ಹುಕ್ಕೇರಿ ತಾಲೂಕಿನ ಚುನಾವಣಾ ಪ್ರಚಾರದ ಸಭೆಯಲ್ಲಿ ಕತ್ತಿ ಈ ರೀತಿ ಹೇಳಿಕೆ ಕೊಟ್ಟಿರೋದು. ನೆರವು ಬೇಕಂದ್ರೆ ನಾವು ಹೇಳಿದಲ್ಲಿ ವೋಟ್ ಹಾಕುವಂತೆ ಹೇಳಿದ್ದಾನೆ. ಡಿಸಿಸಿ ಯಾರಪ್ಪನ ಆಸ್ತಿಯೂ ಅಲ್ಲ, ಅವನ ಆಸ್ತಿನೂ ಅಲ್ಲ. ಇಂತಹ ಮನೋಭಾವ ಇದ್ರೆ ಎದೆ ಮೇಲೆ ಒದ್ದು ಸಾಲ ಕೊಡಿಸ್ತೀನಿ. ಬೆಳಗಾವಿ ಜಿಲ್ಲೆ ಹುಕ್ಕೇರಿಯ ಪ್ರಚಾರದ ಸಭೆಯಲ್ಲಿ ರಮೇಶ್ ಕತ್ತಿ ಅವರು ನಾಲ್ಗೆ ಹರಿಬಿಟ್ಟಿದ್ದಾರೆ.
ಸುಧಾರಣೆ ಮಾಡಕ್ ಬಂದ ಎಬಡ್ ಸೋಳ ಮಗ ಅವನವನ ಮತ್ತೇನ್ ಮಾತಾಡ್ತಾ ಇನ್ನೂ ವಿಚಾರ ಮಾಡ್ರಿ. ಪತ್ ನಿಮಗ ಕೊಡಂಗಿಲ್ಲ, ನಮ್ದ ಅಧಿಕಾರಕ್ಕೆ ಬರೋದು, ನಾವ ಅಧಿಕಾರಕ್ಕೆ ಬರೋರ್. ಪತ್ ಬೇಕಂದ್ರ ನಾ ಹೇಳ್ದಂಗ ಹೊಟ್ಟು ಹಾಕ್ಬೇಕು, ಟ್ರ್ಯಾಕ್ಟರ್ ಬೇಕಂದ್ರ ನಾ ಹೇಳ್ದಾಗ ಹೊಟ್ಟು ಹಾಕ್ಬೇಕು, DCC ಬ್ಯಾಂಕಿಂದ ಏನ ಮದತ್ ಬೇಕಂದ್ರ ನನ್ನ ಕಡೆ ಬರ್ಬೇಕಂತ ಹೇಳಿದ. DCC bank ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ, ಮತ್ತ ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ. ದಯಮಾಡಿ ತಿಳ್ಕೊಬೇಕು. ಮತ್ ಇಂಥ ಮನೋಭಾವ ಇದ್ರ ನಾನು ಎದಿ ಮ್ಯಾಗ ಒದ್ದ ನಿಮಗ ಸಾಲ ಹಿಡ್ಕುವಂತ ವ್ಯವಸ್ಥೆ ಮಾಡಿ. ಈ ಕಡೆ ಅವ್ರೇನು ಏಳರಾಗ ಹುಟ್ಟಿ ಅಂತ ತಿಳಿದಿಲ್ಲ, ಯಾಕಂದ್ರೆ ಅವಂಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುತ್ತರೈತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಂಡು ತಿರ್ಗಾಡತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ. ಮತ್ತ ಅಡ್ಡ ಜನ ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಎಬಡ್ ಸೋಳ ಮಗ ಅವನವನ ಎಬಡ್ ಸೋಳ ಮಗ ಅವನವನ ಎಬಡ್ ಸೋಳ ಮಗ ಅವನವನ 30,000.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ರಾಜಕಾರಣಿಗಳಾಗ್ಲಿ ಅಥವಾ ಜನನಾಯಕರಾಗ್ಲಿ ಮಾತನಾಡೋ ಸಂದರ್ಭದಲ್ಲಿ ಕೈಗೆ ಮೈಕ್ ಸಿಕ್ತು ಅಂದ್ರೆ ಎದುರುಗಡೆ ಇರೋರು ಚಪ್ಪಾಳೆ ಹೊಡಿತಾರೆ ಅಂದ್ರೆ ಭಾಷೆ ಮೇಲಿನ ಹಿಡಿತಾನೆ ಕಳ್ಕೊಳ್ತಾರ ಅಂತ. ಅದಕ್ಕೆ ಈಗ ತಾಜಾ ಉದಾಹರಣೆ ರಮೇಶ್ ಕತ್ತಿ ಅವರೇ.
ಸೌಖ್ಯ, ಖಂಡಿತವಾಗಿಯೂ ಏನು Belagavi DCC bank ಚುನಾವಣೆ ಕಾವು ಏನು ರಂಗೇರಿದೆ. ಆ ಒಂದು ಕಾರಣಕ್ಕಾಗಿ ಏನು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಬಿರುಸಿನ ಪೈಪೋಟಿ ನಡೀತಾ ಇದೆ. ಪ್ರಮುಖವಾಗಿ ಜಾರಕಿಹೊಳಿ ಬಣ ಮತ್ತು ಏನು ಕತ್ತಿ ಬಣದ ಮಧ್ಯೆ ತೀವ್ರ ಜಿದ್ದಾಜಿದ್ದಿನ ಒಂದು ಫೈಟ್ ನಡೀತಾ ಇದೆ. ಜಾರಕಿಹೊಳಿ ಬಣದಲ್ಲಿ ಈಗ Annasaheb jolle ಕೂಡ ಗುರುತಿಸಿಕೊಂಡಿರ್ತಕ್ಕಂಥದ್ದು. Annasaheb jolle ಕೂಡ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಅವರು ಕೂಡ ಈಗ ಚುನಾವಣಾ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಆರೋಪ ಪ್ರತ್ಯಾರೋಪಗಳು ಇಬ್ಬರು ನಾಯಕರು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈಗ ಪರಸ್ಪರ ಟೀಕೆಗೆ ಒಂದು ಈಗ ಇಳಿದಿರ್ತಕ್ಕಂಥದ್ದು. ರಮೇಶ್ ಕತ್ತಿ Annasaheb jolle ಅವರ ಟೀಕಿಸುವ ಭರಾಟೆಯಲ್ಲಿ ನಾಲಿಗೆಯನ್ನು ಹರಿಬಿಟ್ಟಿರ್ತಕ್ಕಂಥದ್ದು. ಇದು ಈಗ ಸಾಕಷ್ಟು ಈಗ ಅವರು ಮಾತನಾಡಿದಂತ ಮಾತುಗಳ ವಿಡಿಯೋ ಏನಿದೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಹುಕ್ಕೇರಿ ಮತಕ್ಷೇತ್ರ ಸುಧಾರಣೆ ಮಾಡೋದಕ್ಕೆ ಏನು ಬಂದಿದ್ದೇನೆ ಅನ್ನೋಂಥ ಮಾತು Annasaheb jolle ಹೇಳಿಕೆ ಕೊಟ್ಟಿದ್ದಾರೆ. ಆ ಒಂದು ಹೇಳಿಕೆಗೆ ಪ್ರತಿಯಾಗಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಒಂದು ರಮೇಶ್ ಕತ್ತಿ ಈ ರೀತಿಯ ಕೆಲವೊಂದಿಷ್ಟು ಕಟು ಪದಗಳನ್ನ ಬಳಕೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ವಿಚಾರ ಏನಂದ್ರೆ ಸೌಖ್ಯ, ಪ್ರಮುಖವಾಗಿ DCC bank ನಲ್ಲಿ ನಾವೇ ಅಧಿಕಾರಕ್ಕೆ ಬರ್ತೇವೆ, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಸರ್ಕಾರ ಏನು ಸ್ಥಳೀಯ PKPS ಗಳಿಗೆ ಅನುದಾನ ಆಗಿರ್ಬೋದು, ಜೊತೆಗೆ ರೈತರಿಗೆ ಕೊಡಬೇಕಾದಂತ ಸೌಲಭ್ಯಗಳನ್ನಾದ್ರೆ ನಾವೇ ಒದಗಿಸ್ತೇವೆ. ಹಾಗಾಗಿ ನಾವು ಹೇಳಿದವರಿಗೆ ಮತ ಹಾಕಿ ಅನ್ನುವಂತ ಮಾತನ್ನ Annasaheb jolle ಹೋದಲ್ಲೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದ್ ವೇಳೆ ಆ ರೀತಿ ಏನಾದ್ರೂ ಸನ್ನಿವೇಶ ಸೃಷ್ಟಿಯಾದರೆ ಎದೆಗೆ ಒದ್ದು ನಾನು ಏನು PKPS ಗೆ ಒಂದು ಅನುದಾನ ತೆಗೆದುಕೊಂಡ್ ಬರ್ತೇನೆ, ನಿಮ್ಗೆ ಬೇಕಾದಂತ ಏನು DCC bank ನ ಸೌಲಭ್ಯವನ್ನು ಒದಗಿಸಿಕೊಡ್ತೇನೆ ಅನ್ನುವಂತ ಮಾತನ್ನ ಇಲ್ಲಿ ramesh katti ಹೇಳಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಹುಕ್ಕೇರಿ ಮತಕ್ಷೇತ್ರದಲ್ಲಿ DCC bank ಚುನಾವಣೆ ಆಗಿರ್ಬೋದು, ಏನು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಆಗಿರ್ಬೋದು, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ವಿಚಾರ ಆಗಿರ್ಬೋದು, ಈ ಮೂರು ವಿಚಾರವಾಗಿ ಕತ್ತಿ ಕುಟುಂಬ ಮತ್ತು jarkiholi brothers ಹಾಗೂ ಜೊಲ್ಲೆ ಬಣದ ನಡುವೆ ಏನಿದೆ ಈ ಒಂದು ಟಾಕ್ ವಾರ್ ಮತ್ತಷ್ಟು ತಾರಕಕ್ಕೇರಿದೆ ಅಂತಾನೆ ಹೇಳ್ಬೋದು. ಸೌಖ್ಯ.
ಓಕೆ, thank you Sridhar ಮಾಹಿತಿಗೆ.